ನಮಸ್ತೆ ಪ್ರಜ್ಞಾವಂತ ಪ್ರಜೆಗಳೇ, ನಾವೀದಿನ ಭಾರತ ಸಂವಿಧಾನ ಪುಸ್ತಕದ ಒಳಗಿನ ಸತ್ಯ, ಸಾರಾಂಶ, ಮಹತ್ವವನ್ನು ತಿಳಿಯೋಣ ಬನ್ನಿ. ಭಾರತ ಸಂವಿಧಾನ ಪುಸ್ತಕದ ಒಟ್ಟು ಪುಟಗಳು ಮುನ್ನೂರ ಮೂವತ್ತ್ಮೂರಿದೆ ಹಾಗೂ ಮುನ್ನೂರ ಹದಿನಾಲ್ಕು ಆರ್ಟಿಕಲ್ ಸೂಚನೆಗಳಿವೆ. ಸ್ನೇಹಿತರೆ, ಸಂವಿಧಾನ ಅಂದರೆ ಏನು? ಅದೊಂದು ಸಂಸ್ಕೃತಿಯೇ, ಸಂಪ್ರದಾಯವೇ, ಪದ್ಧತಿಯೇ, ಸಿದ್ಧಾಂತವೇ, ಆಚರಣೆಯೇ, ನೀತಿ ನಿಯಮಗಳೇ, ಬದುಕೆ, ಜೀವನ ವಿಧಾನವೇ, ರಕ್ಷಾ ಕವಚವೇ, ಮಾರ್ಗ ಸೂಚಕವೇ, ನಾಗರಿಕ ಮಾನದಂಡಗಳೇ, ಧರ್ಮದ ಮುಂದುವರಿದ ಭಾಗವೇ, ಅನಿವಾರ್ಯ ಹಕ್ಕು ಮತ್ತು ಕರ್ತವ್ಯಗಳೇ, ದುಷ್ಟರಿಗೆ ಶಿಕ್ಷೆ, ಶಿಷ್ಟರಿಗೆ ರಕ್ಷಣೆ ಸೂತ್ರಗಳೇ, ಸ್ವಾತಂತ್ರ್ಯ ಸಮಾನತೆ ಲಕ್ಷಣಗಳೇ, ಮಾನವೀಯತೆಯ ಮೌಲ್ಯಗಳೇ, ಸೃಷ್ಟಿಯ ನಿಷ್ಠೆಯೇ, ಜೀವಪರ ನಿಲುವುಗಳೇ, ದೇಶ ಮತ್ತು ಜನತೆಯ ನೆಮ್ಮದಿಯ ತಂತ್ರಗಳೇ, ಅಥವಾ ಇವು ಒಳಗೊಂಡಂತೆ ಒತ್ತು ಒಟ್ಟು ಸಮೀಕ್ಷಾ ಕಾರಣವೇ? ತಿಳಿಯೋಣ ಬನ್ನಿ. ಪ್ರಜ್ಞಾವಂತ ಪ್ರಜೆಗಳೇ, ಭಾರತದ ಸಂವಿಧಾನದ ಅಡಿಯಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಒಕ್ಕೂಟ ವ್ಯವಸ್ಥೆಯಲ್ಲಿ ಇಡೀ ದೇಶ ನಡೆಯುತ್ತದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾಗಿದ್ದರೂ ಸಹ ಭಾರತದ ಜನರ ಇವತ್ತಿನ ಪರಿಸ್ಥಿತಿಗೆ ಏನೆಲ್ಲ ಕಾರಣಗಳಾಗಿದೆ ಎಂದು ತಿಳಿಯೋಣ ಬನ್ನಿ. ನಿಮಗೆ ರಾಜಕೀಯ ಪಕ್ಷಗಳಿಂದ, ರಾಜಕೀಯ ವ್ಯಕ್ತಿಗಳಿಂದ ತೊಂದರೆ ಅನುಭವಿಸುತ್ತಿದ್ದೇವೆ ಎಂದು ಅನಿಸಿದರೆ ಭಾರತ ಸಂವಿಧಾನವನ್ನು ಓದಿ. ನಿಮಗೆ ನ್ಯಾಯಾಲಯಗಳಿಂದ ಸಿವಿಲ್ ಕೇಸ್ಗಳಾಗಲಿ, ಕ್ರಿಮಿನಲ್ ಕೇಸ್ಗಳಾಗಲಿ ವರ್ಷಾನುಗಟ್ಟಲೆಯಾದರೂ ನ್ಯಾಯ ಸಿಗುತ್ತಿಲ್ಲ ಎಂದು ಅನಿಸಿದರೆ ಭಾರತ ಸಂವಿಧಾನವನ್ನು ಓದಿ. ನಿಮಗೆ ಹಾಗೂ ನಿಮ್ಮ ಕುಟುಂಬಸ್ಥರಿಗೆ ಅನಾರೋಗ್ಯ ಬಂದು ನಿಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಾದಂತಹ ತಾಲೂಕು, ಗ್ರಾಮ, ಜಿಲ್ಲೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗದೆ ಬಳಲಿ ಹಾಗೂ ನಿಮ್ಮ ಹತ್ತಿರದ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದುಕೊಂಡು ಹಣವನ್ನು ಕಳೆದುಕೊಂಡಿದ್ದೇವೆ ಎಂದು ನಿಮಗೆ ಅನಿಸುತ್ತಿದ್ದರೆ ಭಾರತ ಸಂವಿಧಾನವನ್ನು ಓದಿ. ನಿಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಉತ್ತಮವಾದ ಶಿಕ್ಷಣ ಸಿಗುತ್ತಿಲ್ಲ ಎಂದು ಅನಿಸಿ ನೀವು ಪ್ರೈವೇಟ್ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಸೇರಿಸಿ ಹಣವನ್ನು ಕಟ್ಟಲಾಗದೆ ಬಳಲುತ್ತಿದ್ದೇವೆ ಎಂದು ಅನಿಸುತ್ತಿದ್ದರೆ ನೀವು ಭಾರತ ಸಂವಿಧಾನವನ್ನು ಓದಿ. ನಿಮ್ಮ ಓದಿಗೆ ತಕ್ಕ ಹಾಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಸರ್ಕಾರಿ ಕೆಲಸ ಸಿಗುತ್ತಿಲ್ಲ ಎಂದರೆ ಹಾಗೂ ಪ್ರೈವೇಟ್ ಕಂಪನಿಗಳಲ್ಲೂ ಕೆಲಸ ಸಿಗುತ್ತಿಲ್ಲ ಎಂದರೆ ಹಾಗೂ ಕೆಲಸ ಸಿಕ್ಕರೂ ಸರಿಯಾದ ರೀತಿಯಲ್ಲಿ ಸಂಬಳ ಸಿಗುತ್ತಿಲ್ಲ ಎಂದು ಅನಿಸುತ್ತಿದ್ದರೆ ನೀವು ಭಾರತ ಸಂವಿಧಾನವನ್ನು ಓದಿ. ರೈತರು ಬೆಳೆಯುವ ಬೆಳೆಗೆ ನಿಗದಿತ ಸಮಯಕ್ಕೆ ಬಿತ್ತನೆಯ ಬೀಜ, ನೀರು, ಗೊಬ್ಬರ ಸರಿಯಾದ ಬೆಲೆ ಸಿಗುತ್ತಿಲ್ಲ ಎಂದು ನಿಮಗೆ ಅನಿಸುತ್ತಿದ್ದರೆ ನೀವು ಭಾರತ ಸಂವಿಧಾನವನ್ನು ಓದಿ. ನೀವು ಎಷ್ಟೇ ಓದಿದ್ದರೂ, ಎಷ್ಟೇ ಸಂಪಾದನೆ ಮಾಡುತ್ತಿದ್ದರೂ, ಸರ್ಕಾರಿ ಕೆಲಸದಲ್ಲಿದ್ದರೂ ಅಥವಾ ಉದ್ಯಮಿಗಳಾಗಿದ್ದರೂ, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ದರೂ ಅಥವಾ ಆಸ್ತಿ ಪಾಸ್ತಿ ಜಮೀನಿದ್ದು ನೀವು ರೈತರಾಗಿದ್ದರೂ ಸಹ ನೀವು ಮದುವೆಯಾಗಲು ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಸಿಗುತ್ತಿಲ್ಲ ಎಂದು ಎನಿಸುತ್ತಿದ್ದರೆ ನೀವು ಭಾರತ ಸಂವಿಧಾನವನ್ನು ಓದಿ.
ನಾವು ವಾಹನಗಳನ್ನು ಖರೀದಿಸುವಾಗಲೇ ರೋಡ್ ಟ್ಯಾಕ್ಸನ್ನು ಕಟ್ಟಿ ನಂತರವೂ ಸಹ ರಸ್ತೆಗಳಲ್ಲಿ ಅವಾಗವಾಗ ಟೋಲ್ ಟ್ಯಾಕ್ಸ್ಗಳನ್ನು ಏಕೆ ಕಟ್ಟಬೇಕು ಎಂದು ಅನಿಸುತ್ತಿದ್ದರೆ ನೀವು ಭಾರತ ಸಂವಿಧಾನವನ್ನು ಓದಿ. ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷಗಳಾದರೂ ನಮ್ಮ ಗ್ರಾಮಗಳಿಗೆ ಕುಡಿಯಲು ನೀರಿಲ್ಲ, ರಸ್ತೆಗಳಿಲ್ಲ, ದಾರಿ ದೀಪಗಳಿಲ್ಲ, ಆಸ್ಪತ್ರೆಗಳಿಲ್ಲ, ಶಾಲೆಗಳಿಲ್ಲ, ಚರಂಡಿಗಳಿಲ್ಲ, ಮೋರಿಗಳಿಲ್ಲ ಹಾಗೂ ಸ್ವಚ್ಛತೆ ಇಲ್ಲ ಎಂದು ನಿಮಗೆ ಅನಿಸುತ್ತಿದ್ದರೆ ನೀವು ಭಾರತ ಸಂವಿಧಾನವನ್ನು ಓದಿ. ನಿಮ್ಮ ಪರಿವಾರದವರು, ನಿಮ್ಮ ಕುಟುಂಬಸ್ಥರು, ನಿಮ್ಮ ಮನೆಯ ಮಕ್ಕಳು ದುಶ್ಚಟಗಳಿಗೆ ದಾಸರಾಗಿ ಸಿಗರೇಟು, ಕುಡ್ತ, ಡ್ರಗ್ಸು, ಗಾಂಜಾ, ಜೂಜಾಟ ಇನ್ನಿತರೆ ಯಾವುದೇ ದುಶ್ಚಟಗಳಿಗೆ ದಾಸರಾಗಿದ್ದು ನೀವು ತೊಂದರೆಗೆ ಒಳಪಡುತ್ತಿದ್ದೀರಾ ಎಂದು ಅನಿಸಿ ನಿಮಗೆ ಪರಿಹಾರ ಸಿಗುತ್ತಿಲ್ಲ ಎಂದು ಅನಿಸಿದರೆ ನೀವು ಭಾರತ ಸಂವಿಧಾನವನ್ನು ಓದಿ. ನಿಮಗೆ ಲ್ಯಾಂಡ್ ಆರ್ಡರ್ ಪೊಲೀಸರಿಂದ, ಟ್ರಾಫಿಕ್ ಪೊಲೀಸರಿಂದ, ಆರ್ ಟಿ ಒ ಪೊಲೀಸರಿಂದ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ನಿಮಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಅನಿಸುತ್ತಿದ್ದರೆ ಪರಿಹಾರಕ್ಕಾಗಿ ಭಾರತ ಸಂವಿಧಾನವನ್ನು ಓದಿ. ನೀವು ಸರ್ಕಾರಿ ಕಚೇರಿಗಳಲ್ಲಿ ದಾಖಲಾತಿಗಳನ್ನು ಸರಿಯಾದ ಸಮಯಕ್ಕೆ ಮಾಡಿಸಿಕೊಳ್ಳಲಾಗದೆ ತೊಂದರೆಗೆ ಒಳಪಟ್ಟಿದ್ದೇವೆ ಎಂದು ಅನಿಸುತ್ತಿದ್ದರೆ ಪರಿಹಾರಕ್ಕಾಗಿ ಭಾರತ ಸಂವಿಧಾನವನ್ನು ಓದಿ. ನಿಮಗೆ ಜ್ಯೋತಿಷ್ಯರಿಂದ, ಸ್ವಾಮೀಜಿಗಳಿಂದ, ಮಾಂತ್ರಿಕರಿಂದ, ವಾಸ್ತು ತಜ್ಞರಿಂದ, ಮಠಾಧೀಶರುಗಳಿಂದ ಹಾಗೂ ಆಧ್ಯಾತ್ಮಿಕ ಚಿಂತಕರಿಂದ ನಿಮಗೆ ತೊಂದರೆಗೆ ಒಳಪಟ್ಟಿದ್ದೇವೆ ಎಂದು ಅನಿಸಿ ಪರಿಹಾರ ಸಿಗುತ್ತಿಲ್ಲ ಎಂದರೆ ನೀವು ಭಾರತ ಸಂವಿಧಾನವನ್ನು ಓದಿ. ಯುವಕ ಯುವತಿಯರೇ, ನಿಮ್ಮ ಪ್ರೀತಿಯಲ್ಲಾಗಲಿ ನಿಮ್ಮ ದಾಂಪತ್ಯದಲ್ಲಾಗಲಿ ನೀವು ತೊಂದರೆಗೆ ಒಳಪಟ್ಟು ಲವ್ ಫೇಲ್ಯೂರ್ಗಳಾಗಿ ಹಾಗೂ ದಾಂಪತ್ಯದಲ್ಲಿ ವಿಚ್ಛೇದನಗಳಾಗುತ್ತಿದ್ದರೆ, ನೀವು ತೊಂದರೆಗೆ ಒಳಪಟ್ಟಿದ್ದೇವೆ ಎಂದು ಅನಿಸುತ್ತಿದ್ದರೆ ನೀವು ಪರಿಹಾರಕ್ಕಾಗಿ ಭಾರತ ಸಂವಿಧಾನವನ್ನು ಓದಿ. ನಿಮಗೆ ಸಿನಿಮಾ ನಟ ನಟಿಯರಿಂದ ಹಾಗೂ ಕ್ರೀಡಾಪಟುಗಳಿಂದ ತೊಂದರೆಗೆ ಒಳಪಟ್ಟಿದ್ದೇವೆ ಎಂದು ಅನಿಸಿ ಪರಿಹಾರ ಸಿಗುತ್ತಿಲ್ಲ ಎಂದರೆ ನೀವು ಭಾರತ ಸಂವಿಧಾನವನ್ನು ಓದಿ. ನಿಮಗೆ ಗುಡಿ ಗುಂಡಾರಗಳಿಂದ, ಮಠಗಳಿಂದ ಹಾಗೂ ಧಾರ್ಮಿಕ ಕ್ಷೇತ್ರಗಳಿಂದ ತೊಂದರೆಗೆ ಒಳಪಟ್ಟಿದ್ದೇವೆ ಎಂದು ಅನಿಸಿ ಪರಿಹಾರ ಸಿಗುತ್ತಿಲ್ಲ ಎಂದರೆ ನೀವು ಭಾರತ ಸಂವಿಧಾನವನ್ನು ಓದಿ. ನೀವು ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದು ತೆರಿಗೆ ಕಟ್ಟಿ ನಾನಾ ರೀತಿಯ ಕೊಡುಗೆಗಳನ್ನು ಕೊಟ್ಟು ಸಹ ನೀವು ಸತ್ತ ಮೇಲೆ ನಿಮಗೆ ಸ್ಮಶಾನ ಸಿಗುತ್ತಿಲ್ಲ ಎಂದು ನೀವು ತೊಂದರೆಗೆ ಒಳಪಟ್ಟಿದ್ದರೆ ಪರಿಹಾರಕ್ಕಾಗಿ ನೀವು ಭಾರತ ಸಂವಿಧಾನವನ್ನು ಓದಿ. ನಿಮಗೆ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಬರುವ ಸುದ್ದಿಗಳನ್ನು ನೋಡಿ ಯಾವುದು ಸರಿ ಯಾವುದು ತಪ್ಪು ಎಂದು ತಿಳಿಯದೆ ನೀವು ಗೊಂದಲದಲ್ಲಿದ್ದು ಪರಿಹಾರ ಬೇಕಾಗಿದ್ದಲ್ಲಿ ನೀವು ಭಾರತ ಸಂವಿಧಾನವನ್ನು ಓದಿ. ನಾವು ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದು ವಿದ್ಯಾವಂತರಾಗಿ ಸಂಸಾರವನ್ನು ಸಹ ಕಟ್ಟಿಕೊಂಡು ಬದುಕಿನ ಅನೇಕ ಕಷ್ಟಗಳಿಗೆ, ಗೊಂದಲಗಳಿಗೆ ಸಿಲುಕಿಕೊಂಡು ನಮ್ಮ ಮನುಷ್ಯನ ಹುಟ್ಟಿನ ಗುರಿಯೇನೆಂದು ಸಹ ತಿಳಿಯದೆ ನಾವು ಗೊಂದಲದಲ್ಲಿದ್ದೇವೆ. ಮನುಷ್ಯನ ಹುಟ್ಟಿನ ಸಂಪೂರ್ಣವಾದ ಗುರಿಯೇನು ಎಂದು ಸಹ ನಮಗೆ ತಿಳಿಯಬೇಕೆಂದರೆ ನಾವು ಭಾರತ ಸಂವಿಧಾನ ಪುಸ್ತಕವನ್ನು ಓದಲೇಬೇಕು.
ನಮಸ್ತೆ ಪ್ರಜ್ಞಾವಂತ ಪ್ರಜೆಗಳೇ, ನನಗೆ ತಿಳಿದಿರುವ ಮಟ್ಟಕ್ಕೆ ಸಂವಿಧಾನ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಆಶ್ಚರ್ಯವಾಗಬಹುದು, ಈ ರೀತಿಯೂ ಸಹ ಸಂವಿಧಾನದಲ್ಲಿ ಇರುತ್ತದೆ ಎಂದು. ಖಂಡಿತ ಸ್ನೇಹಿತರೆ, ಏಕೆಂದರೆ ಇದುವರೆಗೂ ನಮ್ಮ ಶಾಲೆಗಳಲ್ಲಿ ಸಂವಿಧಾನದ ಬಗ್ಗೆ ಅರಿವೇ ಮೂಡಿಸಿಲ್ಲ. ಇದೇ ನಮ್ಮ ಇವತ್ತಿನ ನಮ್ಮ ಈ ಪರಿಸ್ಥಿತಿಗೆ ಕಾರಣವಾಗಿದೆ. ಏಕೆಂದರೆ ನಾವು ಶಾಲೆಗಳಲ್ಲಿ ಪ್ರತಿನಿತ್ಯ ಪ್ರೇಯರ್ ಮಾಡುವ ಸಂದರ್ಭದಲ್ಲಿ ಸಂವಿಧಾನದ ಬಗ್ಗೆ ಪ್ರತಿಯೊಂದು ಶಾಲೆಯಲ್ಲಿ ತಿಳಿಸಿದರೆ ಈ ದಿನ ಈ ಪರಿಸ್ಥಿತಿ ನಮ್ಮ ಯಾರಿಗೂ ಸಹ ಬರುತ್ತಿರಲಿಲ್ಲ. ಈ ಸಂವಿಧಾನದ ತಿಳಿಯದೇ ಇರುವುದೇ ನಮ್ಮೆಲ್ಲರ ಇವತ್ತಿನ ಪರಿಸ್ಥಿತಿಗೆ ಕಾರಣವಾಗಿದೆ. ಸಂವಿಧಾನ ನಮ್ಮ ಈ ಬದುಕಿನ ಬಹುಮುಖ್ಯವಾದ ಅಂಗವಾಗಿದೆ. ಏಕೆಂದರೆ ನಮ್ಮ ಯಾವುದೇ ನಾಯಕರುಗಳಾಗಲಿ ಮುಂಚೂಣಿಯಲ್ಲಿ ಬರುವ ಮಾತೆ ಯಾವಾಗಲೂ ಸಂವಿಧಾನ, ಸಂವಿಧಾನ, ಸಂವಿಧಾನ ಎಂದು. ಈ ನಮ್ಮ ದೇಶದ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲವೂ ಸಮ ಸಹ ಸಂವಿಧಾನದ ಅಡಿಯಲ್ಲೇ ಬರುತ್ತದೆ. ನಮ್ಮ ದೇಶದ ಎಲ್ಲ ಆಗುಹೋಗುಗಳಿಗೂ ಸಹ ಸಂವಿಧಾನವೇ ಕಾರಣವಾಗಿದೆ. ಇದರ ಅರಿವು ನಾವೆಲ್ಲರೂ ಸಹ ತಿಳ್ಕೊಳ್ಳಬೇಕಾಗುತ್ತದೆ. ಇದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ಪ್ರತಿಯೊಬ್ಬರು ಸಹ ಸಂವಿಧಾನ ಪುಸ್ತಕವನ್ನು ಓದಲೇಬೇಕು. ನಮ್ಮಿಂದ ಓದಲು ಸಾಧ್ಯವಾಗದಿದ್ದರೆ ಓದಲು ಬರುವ ಯುವಕರ ಸಹಾಯವನ್ನು ಪಡೆಯಬೇಕು. ನಮ್ಮ ಮಕ್ಕಳಿಗೆ ಬರ್ತಡೇಗಳಲ್ಲಿ, ಮುಖ್ಯ ಬೇರೆ ಸಂದರ್ಭಗಳಲ್ಲಿ ಮತ್ತೆ ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ನಾವು ಸಂವಿಧಾನ ಪುಸ್ತಕಗಳನ್ನು ಉಡುಗೊರೆಯಾಗಿ ನೀಡೋಣ. ಇನ್ನಾದರೂ ಸಹ ನಾವು ಸಂವಿಧಾನದ ಅರಿವನ್ನು ಮೂಡಿಸಿಕೊಳ್ಳೋಣ, ಸಂವಿಧಾನವನ್ನು ತಿಳಿಯೋಣ. ಆಗ ಆಗ ಮಾತ್ರ ನಮ್ಮ ದೇಶದ ಗಾಳಿ, ನೆಲ, ಜಲ, ಭಾಷೆ ಹಾಗೂ ಈ ದೇಶವನ್ನು ಆರೋಗ್ಯಕರವಾಗಿ ಕಟ್ಟಲು ಸಾಧ್ಯ ಹಾಗೂ ವಿಚಾರವಂತಿಕೆಯಿಂದ ಬೆಳೆಯಲು ಸಾಧ್ಯ. ಹೀಗೆ ಈ ನನ್ನ ಈ ಸಂವಿಧಾನದ ಬಗ್ಗೆ ಇರುವ ನನ್ನ ನನ್ನ ಬುದ್ಧಿಮಟ್ಟಕ್ಕೆ ನಾನು ಇದನ್ನು ತಿಳಿಸಿದ್ದೇನೆ. ನಿಮಗೆ ಯಾರಿಗಾದರೂ ಸಹ ಈ ನನ್ನ ಮಾತುಗಳಿಂದ ಬೇಜಾರಾಗಿದ್ದರೆ, ದುಃಖವಾಗಿದ್ದರೆ ನನ್ನಿಂದ ಕ್ಷಮೆಯನ್ನು ಕೋರಿಕೊಳ್ಳುತ್ತೇನೆ. ಆದರೂ ಸಹ ನಾನು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಸಹ ಭಾರತ ಸಂವಿಧಾನವನ್ನು ಓದಿ ತಿಳಿಸಿ ಹಾಗೂ ಕಲಿಯಿರಿ ಅಂತ ಹೇಳ್ತಾ, ಜೈ ಭಾರತಾಂಬೆ, ಜೈ ಕನ್ನಡಾಂಬೆ, ಜೈ ಸಂವಿಧಾನ, ಜೈ ಪ್ರಜ್ಞಾವಂತ ಪ್ರಜೆ. ನಮಸ್ತೆ ಸ್ನೇಹಿತರೆ, ಸಂವಿಧಾನ ಪುಸ್ತಕದ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನೀವು ಸಹ ಈ ವಿಡಿಯೋವನ್ನು ನಿಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚಿಕೊಳ್ಳಬಹುದು. ನಿಮ್ಮ ಬ ಸ್ನೇಹಿತರಿಗೆ, ಕುಟುಂಬಸ್ಥರಿಗೆ, ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಏನೇ ಪ್ರಶ್ನೆಗಳಿದ್ದರೂ ಕಮೆಂಟ್ ಮೂಲಕ ಕೇಳಿ.